ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರಕಟ್ಟೆ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಹೆರಿಗೆಯ ನಂತರ ಬರುವ ಹೊಟ್ಟೆ ಬೊಜ್ಜನ್ನು ಹೇಗೆ ಕರಗಿಸಿಕೊಳ್ಳುವುದು ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಸರ್ವೇಸಾಮಾನ್ಯವಾಗಿ ಹಿಂದಿನ ದಿನಮಾನಗಳಲ್ಲಿ ನಾರ್ಮಲ್ ಹೆರಿಗೆ ಆಗ್ತಾ ಇತ್ತು. ಆದರೆ ಈಗ ಹೆಣ್ಣು ಮಕ್ಕಳಲ್ಲಿ ಗರ್ಭಕೋಶದ ವೀಕ್ನೆಸ್ಸಿಂದ ಆಗಿರಬಹುದು ಹಾಗೂ ಈಗಿನ ಜೀವನ ಪದ್ಧತಿ ಅಸಹಜವಾಗಿರ್ತಕ್ಕಂಥ ಕೃತಕ ಜೀವನ ಪದ್ಧತಿಯಿಂದ ಆಗಿರಬಹುದು, ಆಹಾರ ಪದ್ಧತಿಯಿಂದ ಆಗಿರಬಹುದು, ಹೀಗೆ ಇವೆಲ್ಲ ಕಾರಣದಿಂದಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇರತಕ್ಕಂಥದ್ದು ಸಿಜೇರಿಯನ್ ಡೆಲಿವರಿ. ಕೆಲವು ಸಂದರ್ಭದಲ್ಲಿ ಆ ಹೆರಿಗೆ ನೋವನ್ನು ತಡ್ಕೊಳ್ಳಿಕ್ಕಾಗದೇ ಆ ಒಂದು ತಾಯಂದ್ರನೇ ನಮಗೆ ಸಿಜೇರಿಯನ್ ಮಾಡಿಸಿ ಅಂತ ಡಾಕ್ಟರ್ಗಳಿಗೆ ಒತ್ತಾಯ ಮಾಡೋದು ಉಂಟು. ಕೆಲವು ಸಂದರ್ಭದಲ್ಲಿ, ನಾನೆಲ್ಲರನ್ನೂ ಹೇಳ್ತಾ ಇಲ್ಲ, ಕೆಲವು ಡಾಕ್ಟರ್ಗಳು ದುಡ್ಡಿನ ಆಸೆಗೋಸ್ಕರ ಸಿಜೇರಿಯನ್ ಮಾಡ್ತಕ್ಕಂಥದ್ದು ಕೂಡ ಉಂಟು. ಹಾಗೆ ಕೆಲವು ಸಂದರ್ಭದಲ್ಲಿ ಈ ಭಯಪಟ್ಟು ತಾವಾಗಿ ತಾವೇ ಸಿಜೇರಿಯನ್ ಮಾಡಿಸ್ಕೊಳ್ತಾರೆ. ಇನ್ನು ಕೆಲವು ಸಂದರ್ಭದಲ್ಲಿ ಡಾಕ್ಟ್ರು ಕೂಡ ಭಯ ಬೀಳಿಸಿ ಸಿಜೇರಿಯನ್ ಮಾಡ್ತಾರೆ. ಒಟ್ಟಿನಲ್ಲಿ ಸಿಜೇರಿಯನ್ ಹೆಚ್ಚಾಗ್ತಾ ಇರೋದ್ರಿಂದ ಏನಾಗ್ತಾ ಇದೆ, ಸಿಜೇರಿಯನ್ ಆದಮೇಲೆ ಹೊಟ್ಟೆಗೆ ಬಟ್ಟೆ ಕಟ್ಟೋಕ್ಕಾಗೋದಿಲ್ಲ. ಹಿಂದಿನ ದಿನಮಾನಗಳಲ್ಲಿ ಹೆರಿಗೆ ಆದ ನಂತರ ಹೊಟ್ಟೆಗೆ ಟೈಟಾಗಿ ಬಟ್ಟೆ ಕಟ್ತಾಯಿದ್ರು. ಆ ಬಟ್ಟೆ ಕಟ್ಟೋದ್ರಿಂದ ಹೊಟ್ಟೆ ಬೊಜ್ಜು ಉಳಿತಾ ಇರಲಿಲ್ಲ. This is the most important technique. ನಮ್ಮ ಪೂರ್ವಜರು ನಾವು ನೋಡಿದ್ರೆ ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮ, ನಮ್ಮ ತಾಯಿ ಇವರಿಗೆಲ್ಲ ಹೊಟ್ಟೆನೇ ಇರಲಿಲ್ಲ. ಕೆಲವು ಜನ ಅಂತೂ ಎಂಟೆಂಟು ಹತ್ತತ್ತು ಮಕ್ಕಳನ್ನ ಹಡಿದ್ರು ಕೂಡ ಅವ್ರಿಗೆ ಹೊಟ್ಟೆ ಬೊಜ್ಜು ಬರ್ತಾ ಇರಲಿಲ್ಲ. ಇವಾಗ ಒಂದು ಹೆರಿಗೆಗೇ ಒಂದು ಮಕ್ಕಳನ್ನ ಹೆರೋಷ್ಟರಲ್ಲೇ ಹೊಟ್ಟೆ ಇಷ್ಟು ದಪ್ಪ ಊದ್ಕೊಂಡಿರ್ತದೆ. ಅದು ಹೆರಿಗೆ ಆದ್ರೂ ಕೂಡ ಪ್ರೆಗ್ನೆನ್ಸಿ ಇದೇನೋ ಅನ್ನೋ ರೀತಿಯಲ್ಲಿ ಕನ್ಫ್ಯೂಸ್ ಆಗೋ ರೀತಿಯಲ್ಲಿ ಹೊಟ್ಟೆ ಬೊಜ್ಜು ಉಳ್ಕೊಂಡಿರ್ತದೆ. ಹಾಗಿದ್ರೆ ಅದಕ್ಕೆ ಮೂಲ ಪರಿಹಾರ ಸಾಧ್ಯವಾದಷ್ಟು ನಾರ್ಮಲ್ ಹೆರಿಗೆ. ಆ ನಾರ್ಮಲ್ ಹೆರಿಗೆ ಆಗಬೇಕು, ಸರಳವಾಗಿ ಹೆರಿಗೆ ಆಗಬೇಕು, ನೋವು ಕಮ್ಮಿ ಆಗಬೇಕು ಅಂತೇಳಿದರೆ ಅದಕ್ಕೆ ನಮ್ಮ ಆಶ್ರಮದಲ್ಲಿ ಎಲ್ಲವುಗಳನ್ನು ನೋಡ್ಕೊಂಡು, ಯಾಕಂದರೆ ನಾರ್ಮಲ್ ಹೆರಿಗೆ ಆಗದೇ ಇದ್ದರೆ ತಾಯಿಗೂ ತೊಂದರೆ, ಮಗುಗೂ ತೊಂದರೆ.
ಮಗುವಿನ ರೋಗ ಪ್ರತಿರೋಧಕ ಶಕ್ತಿ ಕಮ್ಮಿ ಆಗುತ್ತೆ. ತಾಯಿಗೆ ಸಿಜರಿನಿಂದ ಭಾಳ ಬೆನ್ನುನೋವಿನ ಸಮಸ್ಯೆ ಕಾಣಿಸ್ಕೊಳ್ತದೆ, ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ ಕಾಣಿಸ್ಕೊಳ್ತದೆ, ಗರ್ಭಕೋಶದ ನಿಶಕ್ತಿ ಆಗುತ್ತೆ. ತಾಯಿಗೆ ಆ ಒಂದು ಸಿಜರಿನ್ ಡೆಲಿವರಿಯಿಂದಲೇ ಅಲ್ಲಿ ಕೊಡ್ತಕ್ಕಂಥ ಹಲವಾರು ಆ ಒಂದು ಪೇನ್ ಕಿಲ್ಲರು ಮತ್ತು ಅನಸ್ತೇಷಿಯಾ ಇಂಜೆಕ್ಷನ್ನ ಸೈಡ್ ಎಫೆಕ್ಟ್ನಿಂದಾಗಿ ನರ ದೌರ್ಬಲ್ಯತೆ, ಮೆಟಾಬಾಲಿಕ್ ರೇಟಿನ ಒಂದು ಅಸಮತೋಲನತೆ, ಅದರಿಂದ ಬಿ ಪಿ, ಶುಗರು, ಕೊಲೆಸ್ಟ್ರಾಲ್ ಇಂಥವೆಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳಿಕ್ಕೆ caesarean delivery it's a main cause ಅಂತಲೂ ಕೂಡ ನಾವು ಹೇಳ್ಬೋದು, ಅದು ಮುಖ್ಯ ಕಾರಣ ಅಂತ ಹೇಳ್ಬೋದು. ಹಾಗಾಗಿ ನಾರ್ಮಲ್ ಹೆರಿಗೆಗಾಗಿ ನಾವೇನು ಮಾಡಿದೆ ಅಂದರೆ ಒಂದು ಸರಳ ಪ್ರಸವ ಗ್ರತ ಅಂತ ಮಾಡಿದ್ದೇವೆ. ಆ ಒಂದು ಗ್ರತವನ್ನು ಏಳು ತಿಂಗಳ ನಂತರ ಹೆಣ್ಮಕ್ಳು ಸೇವನೆ ಮಾಡ್ತಾ ಹೋದರೆ ನಾರ್ಮಲ್ ಹೆರಿಗೆ ಆಗ್ತದೆ. ನಾರ್ಮಲ್ ಹೆರಿಗೆ ಆದರೆ ಹೊಟ್ಟೆಗೆ ಬಟ್ಟೆ ಕಟ್ಬೋದು. ಆ ಹೊಟ್ಟೆಗೆ ಬಟ್ಟೆ ಕಟ್ಟಿದರೆ ಏನಾಗ್ತದೆ, ಸಂಪೂರ್ಣವಾಗಿ ಹೊಟ್ಟೆ ಬೊಜ್ಜು ಕರಗುತ್ತೆ. ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೆರಿಗೆ ನಂತರ ಕೆಲವೊಂದಿಷ್ಟು ಅಗ್ನಿಕರ್ಮ ಚಿಕಿತ್ಸೆಗಳನ್ನು ಮಾಡ್ತಾರೆ. ಅದಕ್ಕೆ ಕುಪ್ಪಡಿಗೆ ಕಾಸೋದು ಅಂತ ಹೇಳ್ತಾರೆ. ಆಗ ಏನಾಗುತ್ತೆ, ಮೈ ತುಂಬ ಎಲ್ಲ ವಾಟರ್ ರಿಟೆನ್ಷನ್ ಜಾಸ್ತಿ ಇರ್ತದೆ, ನೀರು ಸ್ಟೋರೇಜ್ ಆಗಿರ್ತದೆ. ಯಾಕಂದರೆ ಮಗುವಿಗೆ ಬೇಕಾದಷ್ಟು ಕೆಲವೊಂದಿಷ್ಟು ನೀರಿನ ಅಂಶವನ್ನು ಹೊಟ್ಟೆಯಲ್ಲೂ ಇರ್ತದೆ. ಯಾಕಂದರೆ ಕೆಲವು ಸಂದರ್ಭದಲ್ಲಿ ನೀರು ಹೋಗಿದೆ ಅಂತ ಹೇಳ್ಬಿಟ್ಟು ಸಿಜರಿನ್ ಮಾಡೋದು ಉಂಟು. ಹಾಗೆ ಮಗುಗೆ ಬೇಕಾದಷ್ಟು ನೀರಿನ ಅಂಶ, ಕೆಲವೊಂದಿಷ್ಟು ಎಕ್ಸ್ಟ್ರಾ ಆ ಒಂದು ಮಿನರಲ್ಸ್ಗಳು ಶರೀರದಲ್ಲಿ ಇರ್ತವೆ. ಹಾಗೆ ಆ ನೀರಿನ ಅಂಶ ಏನಾಗುತ್ತೆ ಅಂತ ಹೇಳಿದ್ರೆ, ಹೆರಿಗೆ ನಂತರ ಈ ಬಾಣಂತಿ ಚಿಕಿತ್ಸೆಯನ್ನು ಮಾಡಿಸ್ಕೊಳ್ಳದೇ ಇದ್ದರೆ, ಈ ನಮ್ಮ ಪೂರ್ವಜರು ನಮ್ಮ ಪಾರಂಪರಿಕ ಒಂದು ಪದ್ಧತಿಯಲ್ಲಿ ಹೆರಿಗೆ ಮಾಡಿಸ್ಕೊಂಡಾಗ ಅಲ್ಲೇನು ಮಾಡ್ತಾರೆ, ಈ ದಕ್ಷಿಣ ಕರ್ನಾಟಕದ ಭಾಗದಲ್ಲೂ ಕೂಡ ಹಲವಾರು ವನಮೂಲಿಕೆಗಳನ್ನು ಹಾಕಿ ಕುದಿಯೋ ನೀರಲ್ಲಿ ಅವರಿಗೆ ತಲೆ ಸ್ನಾನ ಮಾಡಿಸ್ತಾರೆ. ಆ ವನಮೂಲಿಕೆಗಳು ಉಷ್ಣವೀರ್ಯ ದ್ರವ್ಯಗುಣಗಳನ್ನ ಹೊಂದಿರ್ತವೆ. ಉದಾಹರಣೆಗೆ ಅಂದರೆ ಬೇವಿನ ಸೊಪ್ಪು ಹಾಕ್ತಾರೆ, ವಾಯುನಾರಾಯಣ ಸೊಪ್ಪು ಹಾಕ್ತಾರೆ, ಈ ಬೆಂಗಳೂರು ಕಡೆಗೆಲ್ಲ ನೋಡಿದೆ ಅರಿಶಿನ ಹಾಕ್ತಾರೆ. ಅದನ್ನು ನೀರಿನಲ್ಲಿ ಹಾಕಿ ಕುದಿಸಿ ಆ ನೀರಿಂದ ಆ ಒಂದು ಬಾಣಂತಿಗೆ ಸ್ನಾನ ಮಾಡಿಸ್ತಾರೆ. ಅದರಿಂದ ಏನಾಗ್ತದೆ, ಶರೀರದಲ್ಲಿರ್ತಕ್ಕಂಥ ಎಕ್ಸಸ್ ಆಫ್ ವಾಟರ್ ಹೊರಗಡೆ ಬರ್ತದೆ. ಆ ಎಕ್ಸಸ್ ಆಫ್ ವಾಟರ್ ಅಲ್ಲೇ ಉಳಿತಂದರೆ ಶರೀರದಲ್ಲಿ ಏನಾಗ್ತದೆ, ಎಡಿಮಾ ಸೃಷ್ಟಿಯಾಗುತ್ತೆ. ಅದರಿಂದ ಎಷ್ಟೋ ಜನರಿಗೆ ಡೀಪ್ ವೇನ್ ಥ್ರೋಂಬೋಸಿಸ್ ಆಗ್ತಕ್ಕಂಥ ಸಮಸ್ಯೆ, ವೆರಿಕೋಸ್ ವೇನ್ ಆಗ್ತಕ್ಕಂಥ ಸಮಸ್ಯೆ ಈ ಥರದ್ದೆಲ್ಲ ಬರ್ತದೆ. ಅದು ಬೇರೆ ವಿಚಾರ. ಅದರಿಂದನೇ ವಾಟರ್ ಅಕ್ಯುಮುಲೇಷನಿಂದನೇ ನಮ್ಮ ಶರೀರದಲ್ಲಿ ಲಿವರ್ಗೆ ಮತ್ತು ಕರುಳುಗಳಿಗೆ ತೊಂದರೆ ಉಂಟಾಗಿ ಫ್ಯಾಟ್ ಏನಾಗ್ತದೆ, ಮೆಟಾಬಲಿಸಮ್ ಸ್ಲೋ ಆಗಿ ಹೊಟ್ಟೆ ಬೊಜ್ಜು ಇನ್ನೂ ಜಾಸ್ತಿ ಆಗ್ತದೆ. ಅದಕ್ಕೆ ಬಾಣಂತಿ ಚಿಕಿತ್ಸೆನ ನಿಮ್ಮ ನಿಮ್ಮ ಆ ಒಂದು ಹಿರಿಯರು ಮಾಡ್ಕೊಂಡು ಬಂದಿರತಕ್ಕಂಥ ಪದ್ಧತಿಯನ್ನು ಹೆರಿಗೆ ನಂತರ ನೀವು ಮಾಡಿಸ್ಕೊಳ್ಳೇಬೇಕು. ಅದರಲ್ಲಿ ವೈಜ್ಞಾನಿಕತೆ ಹೆಚ್ಚಾಗಿರ್ತದೆ.
ನಮ್ಮ ಮೂಲ ನಂಬಿಕೆಗಳಲ್ಲಿ ಭಾಳ ವೈಜ್ಞಾನಿಕತೆ ಇರ್ತದೆ. ಮೂಲ ನಂಬಿಕೆಗಳು ಬೇರೆ, ಮೂಢನಂಬಿಕೆಗಳು ಬೇರೆ. ಆ ಮೂಲ ನಂಬಿಕೆಗಳನ್ನು ಒಪ್ಕೊಳ್ಬೇಕಾಗತ್ತೆ. ಈ ಹಂತದಲ್ಲಿ ನೀವು ಆ ಒಂದು ಏನಂದರೆ ಬಾಣಂತಿ ಚಿಕಿತ್ಸೆಯನ್ನು ಮಾಡಿಸ್ಕೊಳ್ಳೋದಾಗಲಿ ಇವೆಲ್ಲ ಮಾಡೋದ್ರಿಂದ ಹೊಟ್ಟೆ ಬೊಜ್ಜು ಬರೋದೇ ಇಲ್ಲ. ನಾವೀಗೇನೋ ತಪ್ಪು ಮಾಡಿಬಿಟ್ಟಿದ್ದೀವಿ, ಹೊಟ್ಟೆ ಬೊಜ್ಜು ಬಂದಿದೆ, ನಮಗೆ ಬಾಣಂತಿ ಚಿಕಿತ್ಸೆ ಸರಿಯಾಗಿ ತೆಗೆದುಕೊಳ್ಳಿಕ್ಕಾಗಿಲ್ಲ, ನಾವು ಸಿಟಿಯಲ್ಲಿ ವಾಸ ಮಾಡ್ತೀವಿ, ಬೆಂಗಳೂರು ಈ ಥರ ಹುಬ್ಬಳ್ಳಿಗಳಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ಅವರು ಅಷ್ಟೊಂದು ಅಲ್ಲಿ ಜನ ಇರೋದಿಲ್ಲ, ಏನೋ ನೌಕರಿಗೆ ಬಂದಿರ್ತವೆ, ಆಮೇಲೆ ಅಲ್ಲಿ ಜಾಸ್ತಿ ಜನ ಇರಲಿಕ್ಕಾಗೋದಿಲ್ಲ, ತುಂಬ ಗಂಡ ಹೆಂಡತಿ ಮಾತ್ರ ಇರ್ತಾರೆ. ಅಂಥ ವ್ಯವಸ್ಥೆಯಲ್ಲಿ ಕೆಲವೊಬ್ಬರಿಗೆ ಬಾಣಂತಿ ಚಿಕಿತ್ಸೆಯನ್ನು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಹೊಟ್ಟೆ ಬೊಜ್ಜು ಉಳ್ಕೊಂಡಿರ್ತದೆ ಮತ್ತು ಬಟ್ಟೆ ಕಟ್ಟೋಕ್ಕಾಗಿರೋದಿಲ್ಲ ಸಿಜರಿನಿಂದ. ಈಗ ಆ ಸಮಸ್ಯೆ ಸಂಭವಿಸ್ಬಿಟ್ಟಿದೆ, ಈಗ ಅದನ್ನು ಹೊಟ್ಟೆ ಬೊಜ್ಜು ಕರಗಿಸೋದು ಹೇಗೆ ಅನ್ನೋದನ್ನು ನೀವು ಕೇಳೋದಾದರೆ ಅದಕ್ಕೆ ಮೂಲವಾಗಿ ಕೆಲವೊಂದಿಷ್ಟೆಲ್ಲ ಉಪಾಯಗಳನ್ನು ನೋಡೋಣ. ಮುಖ್ಯವಾಗಿ ಯೋಗದ ಅಭ್ಯಾಸದಲ್ಲಿ ನೀವು ಪವನ ಮುಕ್ತಾಸನ ಅಂತ ಒಂದು ಆಸನ ಬರುತ್ತೆ, ಅದನ್ನು ಅತಿ ಹೆಚ್ಚು ಮಾಡಬೇಕು. ಒಂದು ಇಪ್ಪತ್ತು ನಿಮಿಷ ಪವನ ಮುಕ್ತಾಸನ, ಒಂದು ಹತ್ತು ನಿಮಿಷ ಅರ್ಧ ಹಲಾಸನ, ಅದಾದಮೇಲೆ ಒಂದು ಇಪ್ಪತ್ತು ನಿಮಿಷದಷ್ಟು ಸೂರ್ಯ ನಮಸ್ಕಾರ. ಈ ಅಭ್ಯಾಸವನ್ನು ನೀವು ಮಾಡೋದಾದರೆ ನಿಮ್ಮ ಹೊಟ್ಟೆ ಬೊಜ್ಜು ಕರಗುತ್ತೆ. ಇನ್ನು ಇದಾದಮೇಲೆ ಇವುಗಳನ್ನ ಹೆಂಗೆ ಅಭ್ಯಾಸ ಮಾಡೋದು ಅಂತ ಹೇಳಿದರೆ, ನೀವು ಯೂಟ್ಯೂಬ್ನಲ್ಲಿ vaidyshree chanabasavanna ಸೂರ್ಯ ನಮಸ್ಕಾರ ಅಂತ ಹೇಳಿ ಸರ್ಚ್ ಮಾಡಿದರೆ ಸೂರ್ಯ ನಮಸ್ಕಾರದೆಲ್ಲ ನಾವು ಪರಿಪೂರ್ಣವಾಗಿ ಹೇಳಿದ್ದೇವೆ, ಆ ವಿಡಿಯೋ ನೀವು ನೋಡ್ಬೋದು. ಆಮೇಲೆ ಅರ್ಧ ಹಲಾಸನ ಮತ್ತು ಮಂಡೂಕಾಸನ ಈ ಚಿತ್ರದಲ್ಲಿ ತೋರಿಸಿದ್ದಾರೆ, ಆ ರೀತಿ ನೀವು ಮಾಡ್ಬೋದು. ಇದಾದಮೇಲೆ ಕೆಲವೊಂದಿಷ್ಟು ಮನೆಮದ್ದುಗಳು, ಅದೇನು ಅಂದರೆ ಜೀರಿಗೆ, ಎರಡು ಚಮಚ ಜೀರಿಗೆ ಒಂದು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅರ್ಧ ಗ್ಲಾಸಿಗೆ ಇಳಿಸಿ ಅದನ್ನು ಸೋಸಿ ಕುಡಿಬೇಕು. ಇದರಿಂದನೂ ಕೂಡ ಹೊಟ್ಟೆ ಬೊಜ್ಜು ಡೆಲಿವರಿ ನಂತರ ಹೊಟ್ಟೆ ಬೊಜ್ಜು ಕರಗುತ್ತೆ. ಹೆರಿಗೆ ನಂತರ ತಕ್ಷಣ ನೀವು ಈ ಕಷಾಯವನ್ನು ಕುಡಿಲಿಕ್ಕೆ ಪ್ರಾರಂಭ ಮಾಡಿದರೆ ನಿಮಗೇನಾಗುತ್ತೆ, ಆ ಒಂದು ಹೊಟ್ಟೆ ಬೊಜ್ಜು ಉಳಿಯೋದೇ ಇಲ್ಲ. ಇದು ಬಹಳ ಇಂಪಾರ್ಟೆಂಟ್. ಈ ಜೀರಿಗೆ ಕಷಾಯ ಕುಡಿಯೋದ್ರಿಂದ ತಾಯಿಗೆ ಎದೆ ಹಾಲು ಚೆನ್ನಾಗಿ ಬರ್ತದೆ, ಹೊಟ್ಟೆ ಬೊಜ್ಜು ಕರಗುತ್ತೆ. ಈಗ ಹೆರಿಗೆ ನಂತರ ಇದನ್ನು ಮಾಡ್ಬೋದು. ಹೆರಿಗೆ ನಂತರ ನಾವು ಮಾಡಲಿಕ್ಕಾಗಿಲ್ಲ, ನಾವು ಅದ್ರ ಬಗ್ಗೆ ಈ ವಿಡಿಯೋ ನೋಡಿರಲಿಲ್ಲ, ನಮ್ಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ರೆ ಇವಾಗಲೂ ಕೂಡ ನೀವು ಆ ಅಭ್ಯಾಸವನ್ನು ಮಾಡಿದ್ರೆ ನಿಮ್ಮ ಹೊಟ್ಟೆ ಬೊಜ್ಜು ಕರಗುತ್ತೆ. ಆಮೇಲೆ ಎರಡನೇದ್ದೇನು ಅಂದರೆ, ಒಂದು ಸ್ವಲ್ಪ ಎಳ್ಳೆಣ್ಣೆ ತೆಗೆದುಕೊಳ್ಳಿ. ಎಷ್ಟು ಅಂದರೆ ಅಂದರೆ ಇನ್ನೂರು ಎಮ್ ಎಲ್ ಎಳ್ಳೆಣ್ಣೆ ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಐವತ್ತು ಗ್ರಾಮ್ನಷ್ಟು ಸೈಂಧವ ಲವಣ ಬೆರೆಸಿ ಬೆರೆಸಿ ಏನು ಮಾಡಿ ಅದನ್ನು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಅದರ ಒಳಗಡೆ ಎಣ್ಣೆ ಒಳಗಡೆ ಸೈಂಧವ ಲವಣ ಬೆರೀತದೆ, ಚೆನ್ನಾಗಿ ಅಲುಗಾಡಿಸಿ ಇಟ್ಕೊಂಡ್ರೆ ಅದನ್ನು ಏನು ಮಾಡಬೇಕಂದ್ರೆ ಹೊಟ್ಟೆ ಭಾಗಕ್ಕೆ ಹೆಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಕ್ಲಾಕ್ ವೈಸ್ ಒಂದು ಐದು ನಿಮಿಷ, ಆ್ಯಂಟಿ ಕ್ಲಾಕ್ ವೈಸ್ ಒಂದು ಐದು ನಿಮಿಷ, ಮತ್ತು ಕ್ಲಾಕ್ ವೈಸ್ ಒಂದು ಐದು ನಿಮಿಷ, ಆ್ಯಂಟಿ ಕ್ಲಾಕ್ ವೈಸ್ ಐದು ನಿಮಿಷ, ಹೀಗೊಂದು ಹತ್ತು ಇಪ್ಪತ್ತು ನಿಮಿಷ ಈ ಮಸಾಜ್ ಮಾಡೋದ್ರಿಂದನೂ ಕೂಡ ಅದೇನಾಗುತ್ತೆ ಅಂತ ಹೇಳಿದ್ರೆ ಹೊಟ್ಟೆ ಬೊಜ್ಜು ಕರಗುತ್ತೆ. ನೀವು ಇದನ್ನು ಮಾಡ್ಕೊಳ್ಳಿಕ್ಕಾಗಿಲ್ಲ ಅಂದರೆ ಸೈಂಧವ ತೈಲ ಅಂತ ಬರ್ತದೆ, ಲವಣ ತೈಲ ಅಂತ ಬರ್ತದೆ ಆಯುರ್ವೇದಿಕೆಲ್ಲ. ಆ ಲವಣ ತೈಲವನ್ನು ಕೂಡ ನೀವು ಉಜ್ಜೋದ್ರಿಂದ ಹೊಟ್ಟೆ ಬೊಜ್ಜು ಕರಗುತ್ತೆ. ಇನ್ನು ಇದಾದ ಮೇಲೆ ಮತ್ತೊಂದು ಏನು ಅಂತ ಹೇಳಿದರೆ, ಒಂದು ಇಪ್ಪತ್ತೊಂದು ದಿನ ಏನು ಮಾಡಬೇಕು ಅಂದರೆ, ನೀವು ಕೇವಲ ಬೇಯಿಸಿರೋ ತರಕಾರಿ, ಸೊಪ್ಪು, ಹಣ್ಣುಗಳನ್ನು ತಿನ್ನೋದು. ಇದರಿಂದ ನಿಮ್ಮ ಮೆಟಬಾಲಿಕ್ ರೇಟ್ ಏನಾಗ್ತದೆ, ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ಎಕ್ಸಸ್ ಆಫ್ ಕಾರ್ಬೋಹೈಡ್ರೇಟ್ನ ಪ್ರಮಾಣ ಶರೀರದಲ್ಲಿ ಏನು ಉಳ್ಕೊಂಡಿರ್ತದೆ, ಸ್ಟಾರ್ಚು, ಅದೆಲ್ಲ ಬರ್ನ್ ಆಗುತ್ತೆ. ನಮ್ಮ ಶರೀರದಲ್ಲಿರ್ತಕ್ಕಂಥ ಫ್ಯಾಟ್ ಮೆಟಾಬಲಿಸಮ್ನ ಪ್ರೊಸೀಜರ್ ಏನಾಗುತ್ತೆ, ಅದು ಸ್ಪೀಡಪ್ ಆಗಿ ನಮಗೆ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಪ್ರೋಟೀನ್ ಸಿಗ್ತದೆ, ಮಿನರಲ್ಸ್ ಸಿಗ್ತದೆ, ಆಮೇಲೆ ಫೈಬರ್ನ ಅಂಶ ಸಿಗ್ತದೆ. ಕಾರ್ಬೋಹೈಡ್ರೇಟ್ ಏನಾಗ್ತದೆ, ಕಮ್ಮಿ ಪ್ರಮಾಣದಲ್ಲಿರ್ತದೆ ಸೊಪ್ಪು ತರಕಾರಿಲಿ. ಇದರಿಂದ ಏನಾಗ್ತದೆ, ಕಾರ್ಬೋಹೈಡ್ರೇಟ್ ಲೆಸ್ ಆದಾಗ ನಮ್ಮ ಶರೀರದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಫ್ಯಾಟ್ ಕಂಟೆಂಟ್ ಏನಾಗುತ್ತೆ, ಬೇಗ ಬರ್ನ್ ಆಗುತ್ತೆ. ಇದು ಇಪ್ಪತ್ತೊಂದು ದಿವಸ ನೀವು ಮಾಡೋದ್ರಿಂದ ನಿಮ್ಮ ಹೊಟ್ಟೆ ಬೊಜ್ಜು ಕರಗಿಸ್ಬೋದು. ಆದರೆ ಹೆರಿಗೆ ನಂತರ ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು ಇದನ್ನು ಮಾಡೋಕ್ಕೆ ಬರೋದಿಲ್ಲ. ಸ್ತನಪಾನ ಮಾಡಿಸಿ ಸ್ತನಪಾನದ ಒಂದು ಅವಧಿ ಮುಗಿದಾಗ ಅವರು ಈಗಾಗಲೇ ಮಕ್ಕಳು ದೊಡ್ಡವರಾಗಿದ್ದಾರೆ, ಈ ಬೊಜ್ಜು ಹಾಗೆ ಉಳ್ಕೊಂಡಿದೆ ಅಂತ ಹೇಳಿದ್ರು ಅದನ್ನು ಮಾಡ್ಬೋದು ಇಪ್ಪತ್ತೊಂದು ದಿವಸ. ಈಗ ನಾವು ಈಗ ಡೆಲಿವರಿ ಆಗಿ ಒಂದು ಆರು ತಿಂಗಳಾಗಿದೆ, ಎಂಟು ತಿಂಗಳಾಗಿದೆ, ಇಂಥ ಸಂದರ್ಭದಲ್ಲಿ ಎರಡು ವರ್ಷದವರೆಗೂ ಹಾಲು ಕುಡಿಸ್ಬೇಕಾಗತ್ತೆ ಮಕ್ಕಳಿಗೆ. ಅಂತ sir up to one and half year ಅಂದರೆ ಒಂದೂವರೆ ವರ್ಷದ ಒಳಗಡೆ ನೀವು ಈ ಒಂದು ಡೈಟನ್ನು ಮಾಡಲಿಕ್ಕೆ ಆಗೋದಿಲ್ಲ. ಏನು ಟ್ವೆಂಟಿ ಒನ್ ಡೇಸು ಈ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ಡೈಟ್, ಜೀರಿಗೆ ಕಷಾಯ ಕುಡಿಬೋದು, ಆದರೆ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ಡೈಟ್ ಮಾಡಲಿಕ್ಕೆ ಆಗೋದಿಲ್ಲ. ಉಳಿದಂತೆ ಹೆರಿಗೆ ಆಗಿ ತುಂಬ ಒಂದು ಆರು ಒಂದು ಎರಡು ವರ್ಷದ ಮೇಲಾಗಿದೆ ಅಂತ ಹೇಳಿದ್ರೆ ಅಂಥವ್ರು ಈ ಒಂದು ಇಪ್ಪತ್ತೊಂದು ಫ್ರೂಟ್ಸ್ ಡೈಟ್ ಮಾಡೋದ್ರಿಂದ, ವೆಜಿಟೇಬಲ್ ಡೈಟ್ ಮಾಡೋದ್ರಿಂದ ನಿಮ್ಮಲ್ಲಿ ಏನಾಗುತ್ತೆ, ಕಂಪ್ಲೀಟಾಗಿ ಹೊಟ್ಟೆ ಬೊಜ್ಜು ಕರಗುತ್ತೆ. ವೆಜಿಟೇಬಲ್ಸನ್ನು ಅಂದರೆ ತರಕಾರಿಗಳನ್ನು ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಸೂಪ್ ಮಾಡ್ಕೊಂಡು ಕುಡಿಬೋದು, ಹಾಗೆಯೇ ರಾ ಸಲಾಡ್ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಫ್ರೂಟ್ಸನ್ನು ಕೂಡ ತಿನ್ಬೋದು. ಒಂದೇನೆಂದರೆ ಫ್ರೂಟ್ಸ್ ತಿನ್ನುವಾಗ ಹುಳಿ ಮತ್ತು ಸಿಹಿ ಹಣ್ಣುಗಳನ್ನು ಒಟ್ಟಿಗೆ ತಿನ್ನಬಾರ್ದು, ಅದು ವಿರುದ್ಧ ಆಹಾರ ಆಗುತ್ತೆ. ಸಿಹಿ ಹಣ್ಣು ತಿಂದರೆ ಒಟ್ಟಿಗೆ ಸಿಹಿ ಹಣ್ಣು ತಿನ್ನಬಹುದು. ಅಂದರೆ ಸೇಬು, ಪಪ್ಪಾಯ, ದಾಳಿಂಬೆ, ಹಾಗೆ ಕಲ್ಲಂಗಡಿ ಇಂಥ ಹಣ್ಣುಗಳನ್ನು ಒಟ್ಟಿಗೆ ತಿನ್ಬೋದು. ಸಾಧ್ಯ ಆದರೆ ಒಂದೊಂದು ಹಣ್ಣು ಒಂದೊಂದು ಟೈಮಿಗೆ ತಿನ್ನಿ. ಒಟ್ಟಿಗೆ ತಿನ್ನಬೇಕು ಅಂತ ನಿಮಗೆ ಅನಿಸಿದ್ರೆ ಈ ಸಿಹಿ ಹಣ್ಣುಗಳನ್ನೇ ಬೇರೆ, ಮತ್ತು ಹುಳಿ ಹಣ್ಣುಗಳಲ್ಲಿ ಆರೆಂಜು ಮತ್ತು ಮೋಸಂಬಿ, ಪೈನಾಪಲ್ಲು ಇವನ್ನ ಒಟ್ಟಿಗೆ ತಿನ್ಬೋದು. ಹುಳಿ ಮತ್ತು ಸಿಹಿ ರುಚಿ ಇರುವ ಹಣ್ಣುಗಳನ್ನು ಒಟ್ಟಿಗೆ ಸೇರಿಸೋದು ವಿರುದ್ಧ ಅಂಥೇಳಿ ಆಯುರ್ವೇದ ಹೇಳಿರೋದ್ರಿಂದ ನೀವು ಅದನ್ನು ಸಪ್ರೇಟ್ ಇದನ್ನು ಸಪ್ರೇಟ್ ತಿನ್ಬೋದು. ಅಂದರೆ ಬೆಳಗ್ಗೆ ಹುಳಿ ಹಣ್ಣು ತಿಂದರೆ ಮಧ್ಯಾಹ್ನ ಸಿಹಿ ಹಣ್ಣು ಹೀಗೂ ತಿನ್ಬೋದು, ಆದರೆ ಏಕಕಾಲಕ್ಕೆ ತಿನ್ನಬಾರ್ದು.
ಇದಿಷ್ಟು ಮಾಡ್ತಾ ಹೋದರೆ ನಿಮ್ಮ ಹೊಟ್ಟೆ ಬೊಜ್ಜು ಕರಗುತ್ತೆ. ಹೆರಿಗೆ ನಂತರ ಉಳಿತಕ್ಕಂಥ ಹೊಟ್ಟೆ ಬೊಜ್ಜು ಹಾಗೇ ಉಳಿದ್ರೆ ಅದರಿಂದ ಏನಾಗುತ್ತೆ, ಹೃದಯದ ತೊಂದರೆಗಳು ಹೆಚ್ಚಾಗ್ಬೋದು, ಅದರಿಂದ ಬಿ ಪಿ ಶುಗರ್ ಬರ್ಬೋದು. ಯಾಕಂದರೆ ಫ್ಯಾಟ್ ಜಾಸ್ತಿ ನಮ್ಮ ಹೊಟ್ಟೆ ಭಾಗದಲ್ಲಿ ಅಕ್ಯುಮುಲೇಷನ್ ಆಗ್ತಾಯಿದೆ ಅಂದರೆ ಅದು ಹಲವಾರು ಕಾಯಿಲೆಗಳಿಗೆ ಕಾರಣ ಆಗ್ತದೆ. ಅದಕ್ಕೆ ಹೊಟ್ಟೆ ಬೊಜ್ಜನ್ನು ಕರಗಿಸ್ತಕ್ಕಂಥ ಸರಳ ಸರಳ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಹೊಟ್ಟೆಯನ್ನು ಫ್ಲ್ಯಾಟಾಗಿ ಇಟ್ಕೊಳ್ತಕ್ಕಂಥ, ಆರೋಗ್ಯಪೂರ್ಣವಾಗಿ ಇಟ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀರಿಗೆ ಕಷಾಯವನ್ನು ಎಷ್ಟು ತಿಂಗಳು ಕುಡಿಬೇಕು ಅನ್ನೋದು ನಿಮ್ಗೊಂದು ಕನ್ಫ್ಯೂಸ್ ಇರುತ್ತೆ. ಅದನ್ನು ಮಿನಿಮಮ್ ಒಂದು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳವರೆಗೂ ಬಳಕೆ ಮಾಡೋದು ಹೊಟ್ಟೆಯ ಬೊಜ್ಜನ್ನು ಕರಗಿಸ್ಲಿಕ್ಕೆ ಭಾಳ ಉಪಾಯಕಾರಿಯಾಗಿರ್ತಕ್ಕಂಥ ಅದ್ಭುತ ಪರಿಹಾರ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.